ಇಂದು ಬೆಳಗ್ಗೆ ಪಿಎನ್ಟಿ ಕಾಲೋನಿಯ ಹಳೆ ರೈಲ್ವೆ ಗೇಟ್ ಬಳಿ ಹಸುಗಳ ಮಾರಣಾಂತಿಕ ಸಾವಿಗೆ ಕಾರಣವಾದ ಸ್ಥಳಕ್ಕೆ ಶಿವಮೊಗ್ಗ ನಗರದ ಶಾಸಕರಾದ ಎಸ್ಎನ್ ಚನ್ನಬಸಪ್ಪ ಅವರು ಮಹಾನಗರ ಪಾಲಿಕೆ ಮತ್ತು ರೈಲ್ವೆ ಇಲಾಖೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಶೀಲನೆಯ ವೇಳೆ ಘಟನೆಗೆ ಕಾರಣವಾದ ಅಸುರಕ್ಷಿತ ಪರಿಸ್ಥಿತಿಗಳು ಹಾಗೂ ತೊಂದರೆಗಳನ್ನು ಗುರುತಿಸಿ ಅವುಗಳನ್ನು ತಕ್ಷಣ ಸರಿಪಡಿಸಲು ಸರಿಪಡಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸ್ಥಳದಲ್ಲಿರುವ ರೈಲ್ವೆ ಕ್ರಾಸಿಂಗ್ನಲ್ಲಿ ಸುರಕ್ಷತೆ ಹೆಚ್ಚಿಸುವ ಸಲುವಾಗಿ ಅಗತ್ಯ ಎಚ್ಚರಿಕಾ ಸಂಕೇತಗಳನ್ನು, ಬ್ಯಾರಿಕೇಡ್ಗಳನ್ನು ಹಾಗೂ ಬೆಳಕಿನ ವ್ಯವಸ್ಥೆ ಸುಧಾರಣೆಗೊಳಿಸುವಂತೆ ಸೂಚಿಸಲಾಯಿತು. ಭವಿಷ್ಯದಲ್ಲಿ ಇಂತಹ ದುರ್ಘಟನೆಗಳು ಪುನರಾವರ್ತಿಯಾಗದಂತೆ ನಿರಂತರ ನಿಗಾ ಮತ್ತು ತಪಾಸಣೆ ನಡೆಸಲು ಸೂಚಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರು, ವಾರ್ಡ್ ಮುಖಂಡರು ಹಾಗೂ ಸ್ಥಳೀಯರು, ನಿವಾಸಿಗಳು ಉಪಸ್ಥಿತರಿದ್ದರು.
Thank you. ಇದು ಇದು ಯಾವಾಗ ಮಾಡ್ತೀರಿ? ನೀವೆಲ್ಲ ಒಳ್ಳೆ ಕೆಲಸ ಮಾಡ್ತೀರಿ, ಅದೇ ಮಾಡಿಕೊಡಮ್ಮ. ಹಳೆ ಬೊಮ್ಮನ ಕಟ್ಟೆ ಏನು? ಮಕ್ಕಳಿಗೆ ಮಕ್ಕಳಿಗೆ ಅಂಗನವಾಡಿ ರೈಲ್ವೆ ಒಂದು ಅವ್ಯವಸ್ಥೆ ಕಾರಣಕ್ಕೋಸ್ಕರ ಒಂಚೂರು ಸಮಸ್ಯೆ ಆಗಿತ್ತು, ಹಸುಗಳು ಸತ್ತೋಗ್ತಾ ಇತ್ತು. ಅದನ್ನು ನೋಡಲಿಕ್ಕೋಸ್ಕರ ಸಂಬಂಧಪಟ್ಟಂಥ ರೈಲ್ವೆ ಅಧಿಕಾರಿಗಳ ಜೊತೆಗೆ ನಾನು ಇಲ್ಲಿ ಬಂದಿದ್ದೇನೆ. ಆಗಬೇಕಾದಂಥ ಕಾರ್ಯದ ಬಗ್ಗೆ ಅವ್ರ ಹತ್ರ ಹೇಳಿದ್ದೇವೆ. ಪ್ರೊಟೆಕ್ಷನಿಗೆ ಒಂದು ಬೇಲಿ ಹಾಕ್ಕೊಡ್ಬೇಕು ಅಂತಾಗಿದೆ, ಅದನ್ನು ಮಾಡಿಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಎರಡೂ ಕಡೆಗೆ ಕ್ಲೋಸ್ ಆದರೆ ಹಸು ಕರುಗಳು, ಕುದುರೆ ಅದು ಅಲ್ಲಿ ಒಳಗಡೆ ಹೋಗಲಿಕ್ಕೆ ಅವಕಾಶ ಆಗೋದಿಲ್ಲ. ಹಾಗಾಗಿ ಅದನ್ನು ಇಮಿಡಿಯೇಟ್ ತುರ್ತಾಗಿ ಮಾಡಬೇಕು ಅಂತ ಹೇಳಿದ್ವಿ. ಹದಿನೈದು ಇಪ್ಪತ್ತು ದಿವಸಗಳು ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಯಾಕಂದರೆ ಮೊನ್ನೆ ತಾನೇ ನಾಲ್ಕು ಹಸುಗಳು ದುರ್ಮರಣಕ್ಕೆ ಆಗಿದ್ದು ನೋಡಿದ್ದೇವೆ ನಾವು. ಎರಡು ಹಸು ಆಗಿದೆ, ಅದಕ್ಕಿಂತ ಮುಂಚೆ ವ್ಯಕ್ತಿಗಳೇ ಸತ್ತೋದರು. ಸೊ ಒಟ್ಟು ಗಮನದಲ್ಲಿ ಇಟ್ಕೊಂಡು ಇವತ್ತು ಇನ್ಸ್ಪೆಕ್ಷನ್ ಮಾಡಿದ್ದು ಅಧಿಕಾರಿಗಳ ಜೊತೆಗೆ. ಅಧಿಕಾರಿಗಳದಕ್ಕೆ ಸಹರ್ಷ.